ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರ ಸದ್ಯ ಪಾಕಿಸ್ತಾನ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಆಪರೇಷನ್ ಸಿಂಧೂರ್ ಇನ್ನೂ ಮುಗಿದಿಲ್ಲ ಅಂತ ಹೇಳಿರೋದ್ರಿಂದ ಮುಂದಿನ ಆಕ್ಷನ್ಗೆ ಪ್ಲಾನ್ ನಡೀತಾ ಇದೆ. ಅದನ್ನ ಬಿಟ್ರೆ ಬಿಹಾರ ಎಲೆಕ್ಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ಬೋದು ಅಂತ ಅನ್ನಿಸೋದು ಸಹಜವೇ. ಆದ್ರೆ ಎಲ್ಲರ ಚಿತ್ತ ಒಂದು ಕಡೆ ಇರೋ ಹೊತ್ತಲ್ಲಿ ಇನ್ನೊಂದು ಕಡೆ ದೊಡ್ಡ ಇಂಟರ್ನಲ್ ಆಪರೇಷನ್ ಆಗಿ ಹೋಗಿದೆ. ಸೈಲೆಂಟ್ ಆಗಿ ಲೋಕಸಭಾ ಸೀಟ್ಗಳ ಸಂಖ್ಯೆ ಹೆಚ್ಚಿಸೋ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ರಿಸಲ್ಟ್ ಬಂದು ಸರಿಯಾಗಿ ಒಂದು ವರ್ಷ ಆಗೋ ಹೊತ್ತಲ್ಲಿ ದೊಡ್ಡ ನ್ಯೂಸ್ ಒಂದು ಬರ್ತಾ ಇದೆ. ಎನ್ ಡಿ ಎ ಮುನ್ನೂರರ ಗಡಿ ದಾಟೋದು ಆಲ್ಮೋಸ್ಟ್ ಗ್ಯಾರಂಟಿ ಆಗ್ತಾ ಇದೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಎಲ್ಲರಲ್ಲೂ ಕಾಡ್ತಾ ಇರೋ ಅನುಮಾನ ಏನಂದ್ರೆ ಕಾಂಗ್ರೆಸ್ ಇಬ್ಬಾಗ ಆಗಲಿದೆಯಾ ಅನ್ನೋದು. ಅದು ಯಾಕೆ ಹೇಗೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇದೇ ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತಿನ ಮಟ್ಟಿಗೆ ಬಿಜೆಪಿಗೆ ಇದ್ದ ಖುಷಿಗಿಂತ ಜಾಸ್ತಿ ಕಾಂಗ್ರೆಸ್ ಬಳಗದಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಅರವತ್ತು ವರ್ಷಗಳ ಕಾಲ ದೇಶ ಆಳಿದ್ದ ಕಾಂಗ್ರೆಸ್ ಏಕಾಂಗಿಯಾಗಿ ತೊಂಬತ್ತೊಂಬತ್ತು ಸೀಟ್ ಪಡೆದಿರೋದನ್ನ ಸಂಭ್ರಮಿಸಿ ಕುಣಿದಾಡಿದ್ರು. ಸರ್ಕಾರ ರಚಿಸೋದು ಬಿಜೆಪಿ ನೇತೃತ್ವದ ಎನ್ಡಿಎ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ರು ಉರುಳಿಸೋದಕ್ಕೆ ಅವಕಾಶ ಇದೆ ಅನ್ನೋದು ಕಾಂಗ್ರೆಸ್ ಖುಷಿಗೆ ಕಾರಣವಾಗಿತ್ತು. ಅದಾದ ಬಳಿಕ ಎನ್ಡಿಎ ಅಥವಾ ಮೋದಿ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದು ನಾಯ್ಡು ಹಾಗೂ ನಿತೀಶ್ ಕುಮಾರ್. ಇವರ ಜೊತೆಗೆ ಪವನ್ ಕಲ್ಯಾಣ್, ಚಿರಾಗ್ ಪಾಸ್ವಾನ್ ಸೇರಿ ಹಲವರು ಗಟ್ಟಿಯಾಗಿ ನಿಂತಿದ್ದಾರೆ. ಈ ಒಂದು ವರ್ಷದಲ್ಲಿ ನಡೆದ ಹಲವು ಬೆಳವಣಿಗೆಗಳ ಮಧ್ಯೆ ಇದು ಬಿಜೆಪಿ ಸರ್ಕಾರ ಅಲ್ಲ, ಎನ್ಡಿಎ ಸರ್ಕಾರ ಅನ್ನೋದು ಎಷ್ಟೋ ಜನರಿಗೆ ನೆನಪೇ ಇಲ್ಲ. ಅದರಲ್ಲೂ ಈ ಯುದ್ಧದ ಬೆಳವಣಿಗೆ ಸಮಯದಲ್ಲಿ ಜನತೆಯ ಆಲೋಚನೆ ಇನ್ನೊಂದು ದಿಕ್ಕಿಗೆ ತಿರುಗಿದೆ. ಆದ್ರೆ ಕಮಲ ಹೈಕಮಾಂಡ್ ಮಾತ್ರ ಪೆಂಡಿಂಗ್ ಇರೋ ಯಾವ ಕೆಲಸಗಳನ್ನು ಮರೆಯದೆ ಒಂದೊಂದಾಗಿ ಮುಗಿಸ್ತಾ ಇರುವಂತೆ ಕಾಣಿಸ್ತಾ ಇದೆ. ಎನ್ಡಿಎ ಸರ್ಕಾರ ಗಟ್ಟಿಯಾಗಿದೆ, ಮಿತ್ರರು ಜೊತೆಯಾಗಿದ್ದಾರೆ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ಇನ್ನೂ ನಾಲ್ಕು ವರ್ಷ ಸರ್ಕಾರ ನಡೆಸಬೇಕಾಗಿರೋದ್ರಿಂದ ನಮ್ಮ ಸೇಫ್ಟಿ ನಮಗೆ ಮುಖ್ಯ ಅನ್ನೋ ಒಂದು ವಿಚಾರ ಬಿಜೆಪಿ ಹೈಕಮಾಂಡ್ ತಲೆಯಲ್ಲಿ ಗಾಢವಾಗಿ ಬೇರೂರಿದೆ ಅನ್ಸುತ್ತೆ. ಈ ಹಿಂದೆ ಎನ್ಡಿಎ ಲೆಕ್ಕವನ್ನ ಮುನ್ನೂರರ ಗಡಿ ದಾಟಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆದ್ವು. ಅವರು ಬರ್ತಾರೆ, ಇವರು ಬರ್ತಾರೆ, ಹೀಗೆ ನಾನಾ ರೀತಿಯ ಚರ್ಚೆಗಳು ನಡೆದಿತ್ತು. ಈ ಪೈಕಿ ಮಹಾರಾಷ್ಟ್ರದ ಮೇಲೆ ಎಲ್ಲರ ಚಿತ್ತ ನೆಟ್ಟಿತ್ತು. ಈಗ ಅಬ್ಕಿ ಬಾರ್ ತೀನ್ ಸೌ ಪಾರ್ ಅನ್ನೋ ಮಾತು ಮತ್ತೆ ನೆನಪಾಗೋದಕ್ಕೆ ಕಾರಣ ಅದೇ ಮಹಾರಾಷ್ಟ್ರ. ಎನ್ಸಿಪಿ ಇಬ್ಬಾಗ ಆಗಿ ಒಬ್ಬರು ಎನ್ಡಿಎ ಜೊತೆಗೆ ಇನ್ನೊಬ್ಬರು ಕಾಂಗ್ರೆಸ್ ಮೈತ್ರಿಕೂಟದ ಜೊತೆಗೆ ಗುರುತಿಸಿಕೊಂಡಿರೋದು ಗೊತ್ತೇ ಇದೆ. ಈಗ ಒಡೆದ ಎನ್ಸಿಪಿ ಕೂಡುವ ಸಮಯ ಬಂದಿದೆ. ಕೂಡಿದ ಬಳಿಕ ಅವರು ನಿಲ್ಲೋದು ಎನ್ಡಿಎ ಜೊತೆಗೆ ಅನ್ನೋದು ಖಾತ್ರಿ ಆಗ್ತಾ ಇದೆ. ಇಂಡಿ ಒಕ್ಕೂಟ ಏರ್ಪಡಿಸಿರೋ ವಿಶೇಷ ಈವೆಂಟ್ಗೆ ಗೈರಾಗೋ ಮೂಲಕ ಶರದ್ ಪವಾರ್ ಎನ್ಸಿಪಿ ಮೈತ್ರಿ ಮುರಿದುಕೊಳ್ಳೋ ಸಿಗ್ನಲ್ ಕೊಡ್ತಾ ಇದೆ. ಇದು ಕೇವಲ ಗಾಳಿ ಸುದ್ದಿ ಅಲ್ಲ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಏನಂದ್ರೆ ಅದು ಜೂನ್ ಹತ್ತನೇ ತಾರೀಕು ಒಡೆದಿರೋ ಎನ್ಸಿಪಿ ಮತ್ತೆ ಒಂದಾಗಲಿದೆ ಅನ್ನೋ ಮಾಹಿತಿಗಳು ಬರ್ತಾ ಇರೋದು. ಸದ್ಯದ ಪರಿಸ್ಥಿತಿಯಲ್ಲಿ ಗಟ್ಟಿಯಾಗಿರೋದು ಅಜಿತ್ ಪವಾರ್ ಬಳಗ. ಅವರು ಈಗಾಗಲೇ ಮಹಾಯುತಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೂರು ಪಕ್ಷಗಳು ಗಟ್ಟಿಯಾಗಿ ಆಡಳಿತವನ್ನ ನಡೆಸ್ತಾ ಇವೆ. ಹೀನಾಯವಾಗಿ ಸೋತು ಅತಂತ್ರ ಸ್ಥಿತಿ ಕಂಡವರಲ್ಲಿ ಗುರುತಿಸಿಕೊಂಡಿದ್ದ ಎನ್ಸಿಪಿ ಶರದ್ ಪವಾರ್ ಬಳಗವು ಕೈ ಬಿಟ್ಟು ಹೋಯ್ತು ಅಂದ್ರೆ ವಿಕಾಸ್ ಅಗಾಡಿ ಎಷ್ಟು ವೀಕ್ ಅನ್ನೋದನ್ನ ಹೇಳೋದೇ ಬೇಡ.
ಇವರು ಅಧಿಕೃತವಾಗಿ ಮರ್ಜಾಗಿ ಅಧಿಕೃತವಾಗಿ ಎನ್ಡಿಎಗೆ ಬೆಂಬಲ ಘೋಷಿಸಿದರೆ ಮತ್ತೆ ಗೆದ್ದು ಬಂದ ಬಳಿಕ ಇವರೆಲ್ಲರ ಸಂಖ್ಯಾಬಲ ಎನ್ಡಿಎ ಸಮುದ್ರಕ್ಕೆ ಸೇರ್ಪಡೆಯಾಗುತ್ತೆ. ಅಂದ್ಹಾಗೆ ಈಗ ಬೆಳವಣಿಗೆ ನಡೀತಾ ಇರೋದು ಕೇವಲ ಎನ್ಸಿಪಿ ಅಂಗಳದಲ್ಲಿ ಮಾತ್ರ ಏನಲ್ಲ, ಉದ್ಧವ್ ಠಾಕ್ರೆಯ ಶಿವಸೇನೆ ಕೂಡ ಗಡಗಡ ಅಲ್ಲಾಡ್ತಾ ಇದೆ. ಕಳೆದ ವಾರವಷ್ಟೇ ಶಿವಸೇನೆ ಯುಬಿಟಿಯ ಮಾಜಿ ಶಾಸಕಿ ನಿರ್ಮಲಾ ಗವಿತ್ ಶಿಂದೆ ಬಳಗವನ್ನ ಸೇರ್ಕೊಂಡಿದ್ರು. ಕೇವಲ ಆಕೆ ಮಾತ್ರ ಬಾರದೆ ಸಾವಿರದ ಐನೂರು ಮಹಿಳಾ ಕಾರ್ಯಕರ್ತೆಯರನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಮಾಡಿ ತಮ್ಮ ತಾಕತ್ತನ್ನ ಪ್ರದರ್ಶನ ಮಾಡಿದ್ರು. ಇನ್ನು ಈ ಪಕ್ಷಾಂತರ ಪರೇಡ್ ಇಲ್ಲಿಗೆ ನಿಂತಿಲ್ಲ. ಮುಂದಿನ ವಾರ ಲೋಕಸಭಾ ಕ್ಯಾಂಡಿಡೇಟ್ ಚಂದ್ರಹಾರ್ ಪಾಟೀಲ್ ಕೂಡ ಶಿಂದೆ ಬಳಗವನ್ನ ಸೇರ್ಕೊಳ್ತಾರೆ ಅನ್ನೋದು ಈಗಾಗಲೇ ಸೌಂಡ್ ಮಾಡ್ತಾ ಇದೆ. ಈ ಪ್ರಕ್ರಿಯೆಗಳೆಲ್ಲ ಹೇಗೆ ವ್ಯಾಖ್ಯಾನ ಆಗ್ತಾ ಇದೆ ಅಂದ್ರೆ ಶಿವಸೇನೆ ನಾಯಕರು ಒರಿಜಿನಲ್ ಶಿವಸೇನೆಯನ್ನ ಹುಡುಕಿಕೊಳ್ತಾ ಇದ್ದಾರೆ ಅಂತ. ಹೀಗೆ ಮುಂದುವರಿತು ಅಂದ್ರೆ ಉದ್ಧವ್ ಪಕ್ಷದಲ್ಲಿ ಅವರನ್ನೂ ಸೇರಿ ಮೂರು ಜನ ಮಾತ್ರ ಉಳಿಯೋದು. ಉದ್ಧವ್, ಅವರ ಪುತ್ರ ಆದಿತ್ಯ ಹಾಗೂ ವಕ್ತಾರ ಸಂಜಯ್ ರಾವತ್ ಅಂತ ಈಗಾಗಲೇ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಶಿವಸೇನೆ ಯುಬಿಟಿಯ ಸಂಖ್ಯೆ ಕ್ಷೀಣಿಸ್ತಾ ಇರೋ ಹೊತ್ತಲ್ಲಿ ಉದ್ಧವ್ ಹಾಗೂ ಅವರ ಪುತ್ರ ಸಿಎಂ ಫಡ್ನವೀಸ್ರನ್ನ ಭೇಟಿ ಮಾಡಿರೋದು ಕೂಡ ರಾಜಕೀಯ ಸಂಚಲನವನ್ನ ಮೂಡಿಸ್ತಾ ಇದೆ. ವಾಸ್ತವವನ್ನ ಅರ್ಥ ಮಾಡಿಕೊಳ್ಳೋದನ್ನ ಬಿಟ್ಟು ಉದ್ಧವ್ ಉದ್ದೇಶಪೂರ್ವಕವಾಗಿ ಮೋದಿ ಹಾಗೂ ಬಿಜೆಪಿ ವಿರುದ್ಧ ಹೋಗ್ತಾ ಇದ್ದಾರೆ. ಈ ಬರದಲ್ಲಿ ಹಿಂದುತ್ವ ಹಾಗೂ ರಾಷ್ಟ್ರೀಯತೆಯನ್ನು ಕೂಡ ಮರೆತು ವಿಪರೀತ ಓಲೈಕೆಯ ದಾರಿ ಹಿಡಿದಿದ್ದಾರೆ. ಇದು ಬಾಳಾ ಠಾಕ್ರೆ ಪುತ್ರನಿಗೆ ಶೋಭೆ ತರೋದಿಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ಚುನಾವಣೆಗೆ ತಮ್ಮ ಕುಟುಂಬ ಬರೋದಿಲ್ಲ ಅನ್ನೋ ನಿಲುವನ್ನ ಸೀನಿಯರ್ ಠಾಕ್ರೆ ತೆಗೆದುಕೊಂಡ್ರು ಮಕ್ಕಳು ಅದನ್ನ ಬ್ರೇಕ್ ಮಾಡಿದ್ರು. ಆದ್ರೆ ಕೊನೆ ಪಕ್ಷ ಸಿದ್ಧಾಂತವನ್ನಾದ್ರೂ ಉಳಿಸ್ಕೊಳ್ಬೇಕಿತ್ತು. ಉದ್ಧವ್ ವಿಚಾರದಲ್ಲಿ ಅದು ಡೆಡ್ ಆಪೋಸಿಟ್ ಆಗಿದೆ. ಈಗ ಕಾರ್ಯಕರ್ತರು ಮಾತ್ರ ಒರಿಜಿನಲ್ ಸೇನೆಯನ್ನ ಹುಡುಕಿಕೊಂಡು ಹೋಗ್ತಾ ಇದ್ದಾರೆ. ವಿಧಿ ಇಲ್ಲದೆ ಉದ್ಧವ್ ಕೂಡ ಶಿಂದೆ ಬಳಗವನ್ನ ಸೇರಿಕೊಳ್ಳೋ ಪರಿಸ್ಥಿತಿ ಬಂದ್ರೂ ಬರ್ಬೋದು. ಅದರಿಂದ ಮರ್ಯಾದೆಗೆ ಸ್ವಲ್ಪ ಧಕ್ಕೆ ಆಗ್ಬೋದು. ಆದ್ರೆ ಎನ್ ಡಿ ಎ ಸೀಟ್ ಏರಿಕೆ ಆಗುತ್ತೆ. ಇದು ಎನ್ ಡಿ ಎ ಕಥೆಯಾದ್ರೆ ಈ ಯುದ್ಧದ ವಿಚಾರದ ಜಟಾಪಟಿಯಿಂದ ಕಾಂಗ್ರೆಸ್ ಆಂತರಿಕ ಆರೋಗ್ಯ ಕೂಡ ಹದಗೆಟ್ಟು ಹೋಗ್ತಾ ಇದೆ. ಯಾಕಂದ್ರೆ ಇವತ್ತು ಪಾಕಿಸ್ತಾನದ ಕಳ್ಳಾಟಗಳನ್ನ ಬಯಲು ಮಾಡೋದಕ್ಕೆ ಆಲ್ ಪಾರ್ಟಿ ನಾಯಕರನ್ನ ಒಳಗೊಂಡ ಡೆಲಿಗೇಷನ್ ಸಿದ್ಧವಾಗಿದೆ. ಬಹಳ ಅದ್ಭುತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ವಿದೇಶಿ ನೆಲದಲ್ಲಿ ಭಾರತೀಯರ ಗೌರವವನ್ನ, ಅಸ್ಮಿತೆಯನ್ನ ಕಾಪಾಡ್ತಾ ಇದ್ದಾರೆ. ಗಾಂಧಿ ಕುಟುಂಬ ಆಯ್ಕೆ ಮಾಡಿದ ನಾಯಕರನ್ನ ಬಿಟ್ಟು ಬೇರೆ ಎಲ್ಲಾ ನಾಯಕರು ಹಾಗೂ ಬೇರೆ ಎಲ್ಲಾ ಪಕ್ಷಗಳ ನಾಯಕರು ಕೂಡ ದೇಶದ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಯಾವ ಮಟ್ಟದಲ್ಲಿ ಅಂದ್ರೆ ನಾನ್ಸೆನ್ಸ್ ಮಾತಾಡ್ತಾ ಇರೋ ಗಾಂಧಿ ಕುಟುಂಬ ಹಾಗೂ ರಾಹುಲ್ ಆಪ್ತ ವಲಯದ ಹಿರಿಯ ನಾಯಕರ ಹೇಳಿಕೆಗೂ ಮಣೆ ಹಾಕದೆ ಅದೆಲ್ಲ ಸುಳ್ಳು, ವಾಸ್ತವ ಇದು ಅನ್ನೋದನ್ನ ನೇರ ನೇರವಾಗಿ ಹೇಳ್ತಾ ಇದ್ದಾರೆ. ಸಲ್ಮಾನ್ ಖುರ್ಷಿದ್, ಶಶಿ ತರೂರ್ ಅಂತೂ ಬಹಳ ಅಧ್ಯಯನ ಮಾಡಿ ಅಳೆದು ತೂಗಿ ಮಾತನಾಡ್ತಾ ಇದ್ದಾರೆ. ಇದು ಎರಡು ರೀತಿಯ ಸಿಗ್ನಲ್ ಕೊಡ್ತಾ ಇದೆ. ಮೊದಲನೆಯದ್ದು ಗಾಂಧಿ ಕುಟುಂಬ ಹಾಗೂ ಕಾಂಗ್ರೆಸ್ ಮಧ್ಯೆ ಬಿರುಕು ಮೂಡಲಿದ್ಯಾ ಅಂತ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಗುಣಮಟ್ಟದ ನಾಯಕರಿಗೆ ಆದ್ಯತೆ ಇಲ್ಲ ಅನ್ನೋದು ಹಳೆಯ ಆರೋಪ. ಅದಕ್ಕಾಗಿ ಸೃಷ್ಟಿಯಾದ ಜಿ ಟ್ವೆಂಟಿ ತ್ರೀ ನಾಯಕರ ಬಗ್ಗೆ ಗೊತ್ತೇ ಇದೆ. ಒಂದಷ್ಟು ಜನರು ಆಲ್ರೆಡಿ ಕಾಲ್ ಕಿತ್ತಿದ್ದಾರೆ, ಇನ್ನೊಂದಷ್ಟು ಜನರು ಪಕ್ಷದಲ್ಲೇ ಇದ್ದು ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಶಶಿ ತರೂರ್ ಅಂತ ಎಲಿಜಿಬಲ್ ನಾಯಕನನ್ನ ಎಲ್ಲಿ ಇಡಬೇಕೋ ಅಲ್ಲಿ ಇಡದೆ ಆಪ್ತ ಅನ್ನೋ ಕಾರಣಕ್ಕೆ ಎಐಸಿಸಿ ಅಧ್ಯಕ್ಷ ಪಟ್ಟ ಖರ್ಗೆಗೆ ಒಲಿತು ಅನ್ನೋದನ್ನ ಕಾಂಗ್ರೆಸ್ ನೋಡಿದೆ. ರಾಜಕೀಯ ಚಾಣಾಕ್ಷತೆ ಇದ್ದಿದ್ರೆ ಇವತ್ತು ಪಾಕಿಸ್ತಾನ್ ಜೊತೆಗಿನ ಯುದ್ಧ ವಿಚಾರದಲ್ಲಿ ದೇಶವನ್ನ ದ್ವೇಷಿಸೋ ಕೆಲಸ ಮಾಡ್ತಾ ಇರ್ಲಿಲ್ಲ.
ಬದಲಾಗಿ ದೇಶದ ವಿಚಾರದಲ್ಲಿ ನಾವೆಲ್ಲ ಒಂದೇ, ಉಳಿದ ರಾಜಕೀಯ ಇದ್ದಿದ್ದೆ ಅಂತ ತಲೆ ಹರಟೆ ಮಾತುಗಳಿಗೆ ಬ್ರೇಕ್ ಹಾಕ್ಬೇಕಿತ್ತು. ಆದ್ರೆ ಅದು ಆಗ್ತಾ ಇಲ್ಲ. ಕೆಲವೊಂದು ಸೀನಿಯರ್ ಲೀಡರ್ಗಳನ್ನ ಬಿಟ್ರೆ ಹಲವರು ಸುಮ್ಮನಿದ್ದಾರೆ, ಕೆಲವರು ಅನಾವಶ್ಯಕವಾಗಿ ಕಾಂಟ್ರವರ್ಸಿ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ನೋಡಿದ್ರೆ ಮುಂದೊಂದು ದಿನ ಗಾಂಧಿ ಫ್ಯಾಮಿಲಿ ಹಾಗೂ ಅದರ ಬೆಂಬಲಿಗರು ಮತ್ತು ಉಳಿದ ಕಾಂಗ್ರೆಸ್ ನಾಯಕರ ಮಧ್ಯೆ ಬಿರುಕು ಬಿಡಲಿದೆಯಾ ಅನ್ನೋ ಪ್ರಶ್ನೆ ದಟ್ಟವಾಗ್ತಾ ಇದೆ. ಇನ್ನೊಂದು ಸಿಗ್ನಲ್ ಏನಂದ್ರೆ ಅದು ಇಂಡಿ ಒಕ್ಕೂಟದಲ್ಲಿ ಗುರುತಿಸಿಕೊಂಡಿರೋ ಪಕ್ಷಗಳ ನಾಯಕರು ಕೂಡ ದೇಶದ ವಿಚಾರದಲ್ಲಿ ಗಟ್ಟಿಯಾಗಿ ನಿಂತಿರೋದು. ಓವೈಸಿ ನೇರಾನೇರವಾಗಿ ಪಾಕಿಸ್ತಾನವನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯತೆ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತಿದ್ದಾರೆ. ಇನ್ನೇನು ಎನ್ ಡಿ ಎ ಸೇರ್ಪಡೆ ಆಗೋದ್ರಲ್ಲಿರೋ ಸುಪ್ರಿಯಾ ಸುಳೆ ದೇಶ ಮೊದಲು ಅಂತಿದ್ದಾರೆ. ಅಚ್ಚರಿ ಅನ್ನೋ ಹಾಗೆ ಡಿಎಂಕೆ ನಾಯಕಿ ಹಾಗೂ ಕರುಣಾನಿಧಿ ಪುತ್ರಿ ಕನಿಮೊಳಿ ಕೂಡ ಬಹಳ ರಾಜತಾಂತ್ರಿಕವಾಗಿ ಮಾತನಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ದಾರೆ. ಇದನ್ನ ನೋಡ್ತಾ ಇದ್ರೆ ಇಂಡಿ ಒಕ್ಕೂಟ ಇರುತ್ತೆ, ಆದ್ರೆ ಅದಕ್ಕೆ ಕಾಂಗ್ರೆಸ್ ನೇತೃತ್ವ ಬೇಡ, ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ವಿಪಕ್ಷವನ್ನ ಕಟ್ಟೋ ಇರಾದೆ ಇದೆಯಾ ಅನ್ನೋ ಸಿಗ್ನಲ್ ಸಿಗ್ತಾ ಇದೆ. ದೇಶದ ವಿಚಾರದಲ್ಲಿ ವಿರುದ್ಧ ದಿಕ್ಕಿಗೆ ನಿಂತ್ರೆ ಜನರು ಅದನ್ನ ಹೇಗೆ ಪರಿಗಣಿಸ್ತಾರೆ ಅನ್ನೋ ಕಾಮನ್ ಸೆನ್ಸ್ ಇರುವವರು ಈ ರೀತಿ ನಿಲುವನ್ನ ತೆಗೆದುಕೊಂಡು ಕಾಂಗ್ರೆಸ್ ಅನ್ನ ಬದಿಗಿಡೋ ಯೋಚನೆಗೆ ಬರ್ತಾರಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಆಲ್ರೆಡಿ ಕಾಂಗ್ರೆಸ್ ನಾಯಕತ್ವ ನಮಗೆ ಇಷ್ಟ ಇಲ್ಲ ಅಂತ ಇಂಡಿ ಒಕ್ಕೂಟದ ಹಲವರು ನೇರವಾಗಿ ಹೇಳಿದ್ದಾಗಿದೆ. ರಾಹುಲ್ ಕೈಯಲ್ಲಿ ಒಂದೇ ಒಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಆಗ್ತಾ ಇಲ್ಲ, ಇವರ ಜೊತೆಗೆ ಸೇರ್ಕೊಂಡು ನಮ್ಮ ಭವಿಷ್ಯ ಹಾಳು ಮಾಡ್ಕೊಳ್ಳೋದು ಯಾಕೆ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ನಡೆದಿವೆ. ಆದ್ರಿಂದ ಇದೆಲ್ಲಾ ಬೆಳವಣಿಗೆಗಳು ಸದ್ದಿಲ್ಲದೆ ಆಗ್ತಾ ಇದೆಯಾ ಅನ್ನೋ ಚರ್ಚೆ ದಟ್ಟವಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.